ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN. ಇಂದಿನ ಜೀವನ ಶೈಲಿಯಲ್ಲಿ ಪ್ರತಿಯೊಬ್ಬರಿಗೂ yoga ಮಾಡುವಂತಹ ಅವಶ್ಯಕತೆ ಇದ್ದೇ ಇರುತ್ತೆ. ಯಾಕೆಂದ್ರೆ ನಮ್ಮ ಫಾಸ್ಟ್ ಜನರೇಷನ್ ಲೈಫ್, ನಮ್ಮ ಯಾಂತ್ರಿಕ ಜೀವನ, ಇದರಿಂದ ನಮಗೆ ಮಾನಸಿಕ ಒತ್ತಡಗಳು ಸಾಕಷ್ಟು ಇರುತ್ತವೆ. ಹಾಗಾಗಿ ನಾವು ಪ್ರತಿಯೊಬ್ಬರು yoga ಮಾಡುವಂತ ಅವಶ್ಯಕತೆ ಇದ್ದೇ ಇರುತ್ತೆ. ಆದ್ರೆ ನಮಗೆ ಸಮಯದ ಅಭಾವ ಇರುತ್ತದೆ. ನಮ್ಮ ಕೆಲಸ ಕಾರ್ಯಗಳಿಂದ ನಮಗೆ yoga ಮಾಡಲು ಸಾಧ್ಯವಾಗುತ್ತಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಆಸನ ಮಾಡಿದಾಗ ನಮಗೆ ಯಾವ ರೀತಿ ಬೆನಿಫಿಟ್ಸ್ ಆಗುತ್ತಲ್ಲ, ಅಂತ ಆಸನಗಳನ್ನ ನಾವು ಯಾವುದರ ಮೂಲಕ ಪಡೆಯಬೇಕು ಅಂತ ಬೆನಿಫಿಟ್ಸ್ ಅನ್ನು ನಾವು ಯಾವ ಆಸನ ಮಾಡಿದರೆ ಸಿಗುತ್ತದೆ ಎಂಬುದನ್ನ ಇವತ್ತ ನಾವು ಕಲಿಯೋಣ. ಅದು ಯಾವುದಂದ್ರೆ suryanamaskara. ನಮ್ಮ yoga ಪರಂಪರೆಯಲ್ಲಿ ಸೂರ್ಯ ನಮಸ್ಕಾರಕ್ಕೆ ಅದರದೇ ಆದಂತಹ ಮಹತ್ವ ಇದೆ. ಯಾಕೆಂದರೆ ಪ್ರತಿಯೊಂದು ಆಸನ ಮಾಡಿದಾಗ ಅದಕ್ಕೆ ಒಂದೊಂದು ಬೆನಿಫಿಟ್ಸ್ ಅಂತ ಇರ್ತದೆ. ಅದನ್ನು suryanamaskara 12 ಸ್ಟೆಪ್ ಸೂರ್ಯ ನಮಸ್ಕಾರಗಳನ್ನ ಮಾಡಿದಾಗ ಅದಕ್ಕೆ ಪ್ರತಿಯೊಂದು ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ನಮಗೆ ದೊರೆಯುವಂಥದ್ದು, ಬೆನಿಫಿಟ್ಸ್ ದೊರೆಯುವಂಥದ್ದು. ಹಾಗಾಗಿ ಇವತ್ತಿನ ವಿಷಯ ಯಾವ ರೀತಿ suryanamaskara ಮಾಡಬೇಕು. ಅದರಲ್ಲಿ ಒಂದು ಸೈಕಲ್ ಅಂತ ಬರುತ್ತೆ. ಒಂದು ಸೈಕಲ್ ಅಂದ್ರೆ 2 ರೌಂಡ್ ಸೇರಿದ್ರೆ ಒಂದು ಸೈಕಲ್. ಅದನ್ನೇ ಯಾವ ರೀತಿ ಮಾಡ್ಬೇಕಂತ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವತ್ತಿನ suryanamaskara ಅಭ್ಯಾಸವನ್ನು ಸ್ಟಾರ್ಟ್ ಮಾಡೋಣ.
ಮ್ಯಾಟಿನ ಮುಂಭಾಗಕ್ಕೆ ಬನ್ನಿ. ನಮಸ್ಕಾರ ಸ್ಥಿತಿ. ಇನ್ಹೇಲ್ ಮಾಡ್ತಾ ಹಸ್ತ ಉತ್ತಾನಾಸನ. ಎಸ್, ಮತ್ತೆ ಎಕ್ಸೇಲ್ ಮಾಡ್ತಾ ಪಾದ ಹಸ್ತಾಸನ. ಮತ್ತೆ ಇನ್ಹೇಲ್ ಮಾಡ್ತಾ ಏಕಪಾದ ಪ್ರಸರಣಾಸನ. ಎಸ್, ಎಕ್ಸೇಲ್ ಮತ್ತೆ ಇನ್ಹೇಲ್ ಮಾಡ್ತಾ ದ್ವಿಪಾದ ಪ್ರಸರಣಾಸನ. ಎಸ್, ಈಗ ಎಕ್ಸೇಲ್ ಮಾಡ್ತಾ ಅಷ್ಟಾಂಗ ನಮಸ್ಕಾರಾಸನ. ಉಸಿರನ್ನು ಹೋಲ್ಡ್ ಮಾಡಬೇಕು. ಮತ್ತೆ ಇನ್ಹೇಲ್ ಮಾಡ್ತಾ ಭುಜಂಗಾಸನ. ಎಕ್ಸೇಲ್ ಮಾಡ್ತಾ ಭೂಧರಾಸನ. ಮತ್ತೆ ಇನ್ಹೇಲ್ ಮಾಡ್ತಾ ಏಕಪಾದ ಪ್ರಸರಣಾಸನ. ಎಸ್, ಎಕ್ಸೇಲ್ ಮಾಡ್ತಾ ಪಶ್ಚಿಮ ಪಾದಹಸ್ತಾಸನ. ಇನ್ಹೇಲ್ ಮಾಡ್ತಾ ಮತ್ತೆ ಉತ್ತಾನ ಹಸ್ತಾಸನ.
ಎಕ್ಸೇಲ್, ನಮಸ್ಕಾರ ಸ್ಥಿತಿ, ರಿಲ್ಯಾಕ್ಸ್.
ಇವಾಗ ಪ್ರಾಕ್ಟೀಸ್ ಮಾಡ್ತಕ್ಕಂಥ suryanamaskara ಬರೀ ಒಂದ್ ರೌಂಡ್ ಆಗಿದೆ. ಇನ್ನೊಂದು ರೌಂಡ್ ಯಾವ ತರ ಮಾಡ್ಬೇಕಂದ್ರೆ, ಪ್ರತಿಯೊಂದು ಆಸನಗಳು ಕರೆಕ್ಟ್ ಒಂದೇ ತರ ಬರ್ತವೆ. ಆದ್ರೆ ನಾವು ಮೊದಲನೇ ರೌಂಡ್ ಅಲ್ಲಿ ನಮ್ಮ ಬಲಗಾಲನ್ನ ಮುಂದೆ ಇರ್ತಕ್ಕಂಥ ಬಲಗಾಲನ್ನ ಹಿಂದೆ ತಗೊಳ್ತೀವಿ, ಮತ್ತೆ ಹಿಂದೆ ಇರ್ತಕ್ಕಂಥ ಬಲಗಾಲನ್ನ ಮುಂದೆ ತಗೊಳ್ತೀವಿ. ನೆಕ್ಸ್ಟ್ ಇನ್ನೊಂದು ರೌಂಡ್ ಅಲ್ಲಿ ಸೇಮ್ ನಾವು ಮುಂದೆ ಇರ್ತಕ್ಕಂಥ ಎಡಗಾಲನ್ನ ಹಿಂದೆ ತಗೊಳ್ಬೇಕು, ಹಿಂದೆ ಇರ್ತಕ್ಕಂಥ ಎಡಗಾಲನ್ನ ಮತ್ತೆ ಮುಂದೆ ತಗೊಳ್ಬೇಕು. ಇದು ಇನ್ನೊಂದು ರೌಂಡ್ ಆಗುತ್ತೆ. ಎರಡು ಸೇರಿದ್ರೆ ಒಂದ್ ಸೈಕಲ್. ನಾವಿದ್ರಲ್ಲಿ ಟೋಟಲ್ ಆಗಿ 24 ಆಸನಗಳನ್ನು ಪ್ರಾಕ್ಟೀಸ್ ಮಾಡಿದಂತಾಗುತ್ತದೆ. ಇದು ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೂ ಬೆನಿಫಿಟ್ಸ್ ನೀಡುತ್ತದೆ. ಇದನ್ನ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ, ಅಂದರೆ ನಿಮ್ಮ ದೇಹ ನಿಮ್ಮ ಯಾವ ರೀತಿ ಸ್ಪಂದಿಸುತ್ತಲ್ಲ ಅಷ್ಟೇ ಪ್ರಮಾಣದಲ್ಲಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಜಾಸ್ತಿ ನಿಮ್ಮ ದೇಹಕ್ಕೆ ಒತ್ತಡವನ್ನು ಹಾಕಿ ಪ್ರಾಕ್ಟೀಸ್ ಮಾಡುವಂತ ಅವಶ್ಯಕತೆ ಇಲ್ಲ. ನಿಧಾನವಾಗಿ ಮಾಡಿ, ಸರಳವಾಗಿ ಮಾಡಿ, ಉಸಿರಾಟದ ಮೂಲಕ ಈ ಅಭ್ಯಾಸವನ್ನು ಪ್ರಾರಂಭ ಮಾಡಿ. ಕೊನೆಗೆ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ ಪ್ರತಿಯೊಬ್ಬರು. ನೆಕ್ಸ್ಟ್ ನನ್ನ YouTube channel subscribe ಮಾಡಿ. S yoga tips ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಅನ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.